ಅಪಘಾತದಿಂದ ಗಾಯಾಳುಗಳು ಸಹ ಶಾಕ್ನಲ್ಲಿದ್ದಾರೆ. hiriyuru ಆಸ್ಪತ್ರೆಗೆ ಮೊದಲು ಹನ್ನೆರಡು ಜನ ದಾಖಲಾಗಿತ್ತು. ಕೆಲವರು ಹೆಚ್ಚಿನ ಚಿಕಿತ್ಸೆಗಾಗಿ ಚಿತ್ರದುರ್ಗಕ್ಕೆ ಶಿಫ್ಟ್ ಆಗಿದ್ದಾರೆ. hiriyuru ಪ್ರಧಾನ ಸಿವಿಲ್ ನ್ಯಾಯಾಧೀಶರಿಂದ ಗಾಯಾಳುಗಳನ್ನ ಭೇಟಿ ಮಾಡಿದ್ರು. ಆಸ್ಪತ್ರೆಗೆ ನ್ಯಾಯಮೂರ್ತಿ ಎಚ್ ಡಿ ಶ್ರೀಧರ್ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ರು.
ಅಪಘಾತ ಆಗಿ ಈ ದುರಂತಕ್ಕೆ ಕಾರಣ ಆಗಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ಇದರಲ್ಲಿ ಪ್ರಾಥಮಿಕವಾಗಿ ನಾಲ್ಕು ಜನ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇನ್ನೂ ಕೂಡ ಕೆಲವರ ಬಾಡಿನ ಹೊರಗೆ ತೆಗಿಬೇಕಾಗಿದೆ, ಅದನ್ನು ಕೆಲಸ ನಡೀತಾ ಇದೆ. ಈಗ ನಮಗೆ ಮಾತೆ ಹೊಡ್ತಾ ಇಲ್ಲ, ಯಾಕೆ ಅಂತಂದ್ರೆ ಇದು ಬೆಳಗ್ಗೆ ಬೆಳಗ್ಗೆನೆ ನಮಗೆ ಒಂದು ಶಾಕಿಂಗ್ ನ್ಯೂಸ್, ಇದು ನಡಿಬಾರದ ಘಟನೆ ನಡೆದಿದೆ. ಆ ಮೃತರ ಜೀವಕ್ಕೆ ದೇವರು ಶಾಂತಿ ಕೊಡಲಿ ಹಾಗೂ ಅವರ ಕುಟುಂಬಕ್ಕೆ ಈ ದುಃಖನ ಭರಿಸುವಂತ ಶಕ್ತಿ ಕೊಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ. ಅವ್ರಿಗೂ ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಅವ್ರೇನ್ ಹೇಳ್ತಾರೆ, ನಾವು ಅವರು ಕೂಡ ಜಂಪ್ ಮಾಡಿದ್ದಾರೆ. ಬೆಂಕಿ ಹತ್ತಿದ ತಕ್ಷಣ ಅವರು ಅಲ್ಲಿಂದ ಜಂಪ್ ಮಾಡಿ ಹೊರಗೆ ಬಂದಿದ್ದಾರೆ. ಅವ್ರ ಜೊತೆ ಇನ್ನೂ ಇಬ್ರು ಇಬ್ರು ಇದ್ರು ಅಂತ ಹೇಳಿದ್ರು ನನ್ನ ಹತ್ರ. ಅವರು ಎಲ್ಲಿದ್ದಾರೆ ಅಂತ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ನಾವು ಜಿಲ್ಲಾ ಕಾನೂನು ಪ್ರಾಧಿಕಾರ ಹಾಗೂ ಮಾನ್ಯ ಪ್ರಧಾನ ನ್ಯಾಯಾಧೀಶರ ಆದೇಶದ ಮೇರೆಗೆ ನಾವಿವತ್ತು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೇವೆ. ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ವಿಕ್ಟಿಮ್ಗಳನ್ನು ನಾವು ಐಡೆಂಟಿಫೈ ಮಾಡಿ, ಈಗ ವಿಕ್ಟಿಮ್ ಐಡೆಂಟಿಫೈ ಮಾಡೋಕೆ ಕೆಲಸ ನಡೀತಾ ಇದೆ. ಎಲ್ಲ ವಿಕ್ಟಿಮ್ಗಳನ್ನು ಐಡೆಂಟಿಫೈ ಮಾಡಿ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಅವರಿಗೆ ಯಾವೆಲ್ಲ ಸವಲತ್ತುಗಳು, ನೆರವು ಸಿಗಬೇಕು ಅದನ್ನು ನಾವು ಮಾಡಿಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ, ಅದನ್ನು ಮಾಡಿಕೊಡ್ತೇವೆ. ಅಪಘಾತ ಆಗಿ.
ಕ್ರಿಸ್ಮಸ್ ಹಬ್ಬದ ದಿನವೇ ನಡೆದಂತ ಭೀಕರ ಆಕ್ಸಿಡೆಂಟ್ ಇದು. ಚಿತ್ರದುರ್ಗದಲ್ಲಿ ಆದಂತ ಈ ಆಕ್ಸಿಡೆಂಟ್ ಐದು ಮಂದಿಯ ಸಜೀವ ದಹನಕ್ಕೆ ಕಾರಣ ಆಗಿದೆ. ಹೊತ್ತಿ ಉರಿತಾ ಇರುವ ಬಸ್ ಮಧ್ಯರಾತ್ರಿ ಎರಡು ಗಂಟೆಗೆ ಘಟನೆ ಆಗಿರೋದು. ಬೆಳಗಿನ ಜಾವದ ಹೊತ್ತಿಗೆ ಈ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಹೊತ್ತಿ ಉರಿತಾ ಇತ್ತು ಇಡೀ ಬಸ್ಸು. ಲಾರಿ ಡಿಕ್ಕಿ ಹೊಡೆದಿದೆ ಬಸ್ಸಿಗೆ. ಲಾರಿಯ ಮುಂಭಾಗ ಪೂರ್ತಿ ಜಖಮಾಗಿದೆ, ಅರ್ಧ ಸುಟ್ಟೋಗಿದೆ. ಲಾರಿ ಚಾಲಕ ಆತನು ಕೂಡ ಸುಟ್ಟು ಕರಕಲಾಗಿದ್ದಾನೆ. ಇನ್ನು seabird bus, sleeper coach bus ಇದು. ಬಸ್ನಲ್ಲಿ ಮೂವತ್ತೆರಡು ಜನ ಇದ್ರು, ಮೂವತ್ತು ಜನ ಪ್ರಯಾಣಿಕರು, ಒಬ್ಬ ಕ್ಲೀನರ್, ಒಬ್ಬ ಒಬ್ಬ ಡ್ರೈವರ್. ಈ ಬಸ್ನಲ್ಲಿದ್ದ ನಾಲ್ಕು ಮಂದಿ ಸಜೀವ ದಹನ ಆಗಿದ್ದಾರೆ. ಇಪ್ಪತ್ತೈದು ಜನ ಗಾಯಾಳು, ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.